ಹಾಯ್ ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಫ್ರಂಟ್ ಪಾರ್ಟಲ್ಲಿ ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿ ಮಧ್ಯೆ ಈ ರೀತಿ ಗ್ಯಾಪ್ ಬರ್ಕೊಡ್ದಂದೆ ನಾವು ಫ್ರಂಟ್ ಪಾರ್ಟಲ್ಲಿ ಯಾವ ರೀತಿ ಮಾರ್ಕ್ ಮಾಡ್ಕೋಬೇಕಂತ ತೋರಿಸ್ಕೊಡ್ತೀನಿ. ನೋಡಿ, ಇದು ಬಂದು ಕಸ್ಟಮರು ನನಗೆ ಮೆಜರ್ಮೆಂಟ್ ಕೊಟ್ಟಿರೋಂಥ blouse. ನೋಡಿ, ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿ ಮಧ್ಯೆ ಯಾವ ರೀತಿ ಗ್ಯಾಪ್ ಇದೆ ಅಂತ ನೋಡಿ. ಅದೇ ಮೆಜರ್ಮೆಂಟ್ ಬ್ಲೌಸ್ಗೆ ನಾನು ಸ್ಟಿಚ್ ಮಾಡಿರೋಂಥ blouse ಇದು. ನೋಡಿ, ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿ ಮಧ್ಯೆ ಗ್ಯಾಪ್ ಅನ್ನೋದು ಬಂದಿಲ್ಲ. ಈ ರೀತಿ ಗ್ಯಾಪ್ ಬರದೇ ಇರೋ ಥರ ನಾವು ಫ್ರಂಟ್ ಪಾರ್ಟಲ್ಲಿ ಯಾವ ರೀತಿ ಮಾರ್ಕಿಂಗ್ ಮಾಡ್ಕೋಬೇಕಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾವು ಬ್ಯಾಕ್ ಪಾರ್ಟನ್ನು ಕಟಿಂಗ್ ಮಾಡಿದ ನಂತರ ಬ್ಯಾಕ್ ಪಾರ್ಟ್ನ ಪ್ಲೇಸ್ ಮಾಡಿಕೊಂಡು ನಾವು back part as it is ಹೇಗಿರುತ್ತೋ ಹಾಗೆ ನಾವು ಮಾರ್ಕ್ ಮಾಡ್ಕೋಬೇಕು. ನೋಡಿ, ನಾನಿಲ್ಲಿ ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿಗೆ ಒಂದು 1/4 ಇಂಚಿಗೆ ಈ ರೀತಿ ಮಾರ್ಜಿನನ್ನು ಬಿಟ್ಕೊಂಡು ನಾನು ಈಗ ಬ್ಯಾಕ್ ಪಾರ್ಟ್ ಹೇಗಿದೆಯೋ ಹಾಗೆ ನಾನಿಲ್ಲಿ ಡ್ರಾ ಮಾಡ್ಕೋತಾ ಇದ್ದೀನಿ. ಫ್ರೆಂಡ್ಸ್, ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿ ಗ್ಯಾಪ್ ಬಂದಾಗ ನಾವು ಆ ಬ್ಲೌಸನ್ನು ಬಾಡಿ ಮೇಲೆ ವೇರ್ ಮಾಡಿಕೊಂಡಾಗ ನಮ್ಗೆ ಅಷ್ಟು ಕಂಫರ್ಟಬಲ್ ಅಂತ ಅನಿಸಲ್ಲ. ಒಂದು ವೇಳೆ ನಾವೇನಾದರೂ ಸಿಂಗಲ್ ಪಲ್ಲುನ ಪ್ರಿಫರ್ ಮಾಡಿ ಸ್ಯಾರಿನ ವೇರ್ ಮಾಡಿದಾಗ ನಮಗೆ ಕಂಫರ್ಟಬಲ್ ಅಂತ ಅನಿಸೋದಿಲ್ಲ. ಯಾಕಂದರೆ ನಮ್ಗೆ ಆ ಗ್ಯಾಪ್ಸ್ ಅನ್ನೋದು ನಮಗೆ ಕ್ಲಿಯರಾಗಿ ಕಾಣಿಸ್ತಿರುತ್ತೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ನಾವು ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿ ಮತ್ತು ಗ್ಯಾಪ್ ಬರದೇ ಇರೋ ಥರ ಫ್ರಂಟ್ ಪಾರ್ಟಲ್ಲಿ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈಗ ಕೆಳಗಡೆಯಿಂದ ನಾನು 2 ಇಂಚಸ್ಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಒಂದು ಲೈನನ್ನು ಹಾಕ್ಕೊಂಡೆ. ಈಗ ಫಸ್ಟು ಫ್ರಂಟ್ ಆರ್ಮೋಲ್ ಶೇಪನ್ನು ಮಾರ್ಕ್ ಮಾಡ್ಕೋಬೇಕು. ಆನಂತರ ಡೀಪನ್ನು ಇಲ್ಲಿ ನಾನು ಫ್ರಂಟ್ ಡೀಪನ್ನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಸುಮ್ಮನೆ ರಫ್ ಸ್ಕೆಚ್ಗೋಸ್ಕರ ಈ ರೀತಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ಶೋಲ್ಡರ್ ಟು ಅಪೆಕ್ಸ್ ಡೌನ್ ಪಾಯಿಂಟನ್ನು ನಾನಿಲ್ಲಿ 13 ಇಂಚಸ್ಗೆ ಈ ರೀತಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇಲ್ಲೊಂದು ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೋಬೇಕು. ಈಗ ಉಕ್ಸ್ಪಟ್ಟಿ ಸೈಡಿಂದ ನಾನು 2.5 ಇಂಚಿಗೆ ಈ ರೀತಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಅಲ್ಲಿಂದ ಮೈನ್ ಡಾಟ್ ಬಂದು ನಾನು 2.5 ಇಂಚಿಗೆ ಈ ರೀತಿ ಮಾರ್ಕ್ ಮಾಡಿಕೊಂಡೆ. ಯಾರಿಗೇ ಆಗಲಿ ಉಕ್ಸ್ಪಟ್ಟಿ ಸೈಡಿಂದ 2.5 ಇಂಚಸ್ಗೆ ಮಾರ್ಕ್ ಮಾಡಿಕೊಂಡ್ರೆ ಸಾಕಾಗುತ್ತೆ ಫ್ರೆಂಡ್ಸ್. ಮತ್ತು ಮಾರ್ಜಿನ್ ಸೈಡ್ ನೋಡಿ, ಒಂದು ಹಾಫ್ ಇಂಚ್ ಮೇಲೆಗಡೆಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ನಾವೇನು ಮೈನ್ ಡಾಟ್ ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ಲಿಂದ ಈ ರೀತಿ ಒಂದು ಲೈನನ್ನು ಹಾಕ್ಕೋಬೇಕು. ನೋಡಿ, ನಮಗೆ ಫ್ರಂಟ್ ಪಾರ್ಟ್ ಶೇಪ್ ಅನ್ನೋದು ಈ ರೀತಿ ಕರ್ವ್ ಶೇಪಲ್ಲಿ ಇರಬೇಕು. ಈಗ ಬ್ಯಾಕ್ ಪಾರ್ಟನ್ನು ತೊಗೊಂಡು ನಾನು ಬ್ಯಾಕ್ ಪಾರ್ಟ್ ಎಷ್ಟು ವಿಡ್ತ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೊಂಡಾಗ ನನಗೆ 11.5 ಇಂಚಿದೆ. 11.5 ಇಂಚಲ್ಲಿ ನಾವು 1 ಇಂಚನ್ನು ಲೆಸ್ ಮಾಡಬೇಕು. ಬ್ಯಾಕ್ ಪಾರ್ಟ್ಸಲ್ಲಿ ಡಾಟ್ಸ್ ಏನಿರುತ್ತೋ ಆ 1 ಇಂಚನ್ನು ನಾವು ಲೆಸ್ ಮಾಡಿದಾಗ ನಮಗೆ 10.5 ಇಂಚ್ ಅನ್ನೋದು ಬರುತ್ತೆ. ಆ 10.5 ಇಂಚು ನಾವು ಇವಾಗ ಏನು ಮಾರ್ಕ್ ಮಾಡ್ಕೊಂಡಿದ್ದೀವಿ ಫ್ರಂಟ್ ಪಾರ್ಟಲ್ಲಿ ಇದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಆ ಡಾಟ್ಸ್ ಈಗ ಉಕ್ಸ್ಪಟ್ಟಿ ಸೈಡಿಂದ 3 ಇಂಚಸ್ ಬಂತು. ಅಲ್ಲಿಂದ ಆ ಮೈನ್ ಡಾಟ್ನ ನಾವು ಲೆಸ್ ಮಾಡಿಕೊಂಡು ಈಗ ಈ ರೀತಿ ಟೇಪಿನ ನಾವು ಅಳತೆ ಮಾಡ್ಕೊಂಡಾಗ ನಮಗೆ 10.5 ಇಂಚು ನೋಡಿ ಇಲ್ಲಿಗೆ ಬರ್ತಿದೆ. ಮೇಲ್ಗಡೆ ಲೈನ್ಗೆ ನಾವು ಇದನ್ನು ಜಾಯಿನ್ ಮಾಡಿಬಿಡ್ಬೇಕು ಈ ರೀತಿ. ಈ ರೀತಿ ಮಾಡೋದ್ರಿಂದ ನಮಗೆ ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿ ಮತ್ತು ಗ್ಯಾಪ್ ಅನ್ನೋದು ಬರೋದಿಲ್ಲ ಫ್ರೆಂಡ್ಸ್. ನಾನು ಸ್ಟಿಚ್ ಮಾಡಿರೋಂಥ ಯಾವುದೇ blouse ಮತ್ತು ನೋಡಿ ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿ ಮತ್ತು ಈ ರೀತಿ ಗ್ಯಾಪ್ ಅನ್ನೋದು ಬರೋದಿಲ್ಲ. ಈ ಮೆಥಡ್ನ ಯೂಸ್ ಮಾಡಿಕೊಂಡು ನೀವು ಫ್ರಂಟ್ ಪಾರ್ಟ್ನ ಕಟಿಂಗ್ ಮಾಡಿಕೊಂಡ್ರೆ. ಫ್ರೆಂಡ್ಸ್, ನಿಮಗೆ ವಿಡಿಯೋ ಯೂಸ್ಫುಲ್ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್.